ನಾವು ಈಗ ನೋಡ್ತಿರುವಂಥದ್ದು ಸಿಂಹದ್ವಾರ. ಸಿಂಹದ್ವಾರದಲ್ಲಿ ನಮಗೆ ಸಿಗುವಂತಹ ಒಂದು ಮೆಟ್ಟಿಲು ಯಮನ ಮೆಟ್ಟಿಲು. ಏನಿದು ಯಮನ ಮೆಟ್ಟಿಲು ಅಂತ ಕೇಳಿದರೆ, ಯಮ ಬಂದು ಜಗನ್ನಾಥನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾನಂತೆ, ಸ್ವಾಮಿ, ನಿನ್ನ ಹತ್ತಿರ ಬಂದು ಅಹಂಭಾವವನ್ನು ತೊರೆದು ಸ್ವಾರ್ಥರಹಿತರಾಗಿ ಎರಡು ಕೈಗಳನ್ನು ಮೇಲೆ ಎತ್ತಿ ಜಯ ಜಗನ್ನಾಥ್ ಅಂತ ಹೇಳಿದ ತಕ್ಷಣ ಅವರ ಎಲ್ಲ ಪಾಪಗಳು ಪರಿಹಾರವಾಗ್ತಾ ಇದೆ. ಯಾರೂ ಕೂಡ ನರಕಕ್ಕೆ ಬರವಲ್ರು, ಎಲ್ಲರೂ ಕೂಡ ಸ್ವರ್ಗಕ್ಕೆ ಹೋಗ್ತಾ ಇದ್ದಾರೆ. ಹಾಗಿರ್ತಿರ್ಬೇಕಾದ್ರೆ ಈ ನರಕ ಅಂತನ್ನೋದು ಇದು ಹಾಗೆ ಖಾಲಿ ಬೀಳ್ತಾ ಇದೆ. ದಯವಿಟ್ಟು ನನಗೆ ಕೆಲಸ ಕೊಡು ಅಂಥೇಳಿ ಯಮ ಬಂದು ಪ್ರಾರ್ಥನೆಯನ್ನು ಮಾಡ್ತಾನ. ಆಗ ಜಗನ್ನಾಥ ದೇವರು ಹೇಳ್ತಾರೆ, ಸರಿ, ಹಾಗಿದ್ರೆ ಈ ಸಿಂಹದ್ವಾರದ ಮುಖಾಂತರವಾಗಿ ಬರುವಂತಹ ಏನು ಭಕ್ತರಿರ್ತಾರೆ, ಆ ಭಕ್ತರಿಗೆ ಮಾರ್ಗ ಮಧ್ಯದಲ್ಲಿ ನೀನು ಒಂದು ಕರೆ ಕಲ್ಲಿನ ಮೆಟ್ಟಲಾಗಿ ಉಳಿದುಕೊ. ಸೊ ಆ ಮೆಟ್ಟಲಿನ ಮೇಲೆ ಹೋಗ್ತಾ ಕಾಲಿಟ್ಟುಕೊಂಡು ಹೋಗಬೇಕು, ಹೊಳ್ಳಿ ಬರ್ತಾ ಕಾಲು ಇಡಬಾರದು. ಹೊಳ್ಳಿ ಬರಬೇಕಾದ್ರೂ ಕೂಡ ಯಾರು ಕಾಲು ಇಡ್ತಾರೆ ಅವರನ್ನು ನೀನು ನರಕಕ್ಕೆ ಕರ್ಕೊಂಡು ಹೋಗು ಅಂತನ್ನುವಂತಹ ಆಶೀರ್ವಾದವನ್ನು ಮಾಡ್ತಾರೆ. ಹೀಗಾಗಿ ಈ ಸಿಂಹದ್ವಾರದಿಂದ ಯಾರ್ಯಾರು ದರ್ಶನವನ್ನು ಮಾಡ್ಕೊಳ್ಬೇಕು ಅಂತ ಹೊರಟಿದ್ದೀರಿ ಅವರೆಲ್ಲರೂ ಕೂಡ ಜಗನ್ನಾಥಪುರಿಗೆ ಬಂದಾಗ ನಿಮ್ಮ ಎಲ್ಲ ರೀತಿಯಾದಂತಹ ಪಾಪಗಳ ಪರಿಹಾರಕ್ಕಾಗಿ, ಕಷ್ಟಗಳ ಪರಿಹಾರಕ್ಕಾಗಿ, ವಿಘ್ನಗಳ ಪರಿಹಾರಕ್ಕಾಗಿ ಮತ್ತು ವಿಶೇಷವಾಗಿ ಮೋಕ್ಷಾದಿ ಸತ್ಫಲಗಳನ್ನು ಪಡೀಲಿಕ್ಕೋಸ್ಕರವಾಗಿ ಈ ಯಮನ ಮೆಟ್ಟಿಲನ್ನು ಯಾವುದೇ ಕಾರಣಕ್ಕೂ ಕೂಡ ತುಳಿಲಿಕ್ಕೆ ಹೋಗಬೇಡ್ರಿ. ಹೋಗು ಮುಂದಾಗ ನೀವು ತುಳಿದು ಹೋಗಬೇಕು, ಹೊಳ್ಳಿ ಬರೋ ಮುಂದಾಗ ತುಳಿಬಾರ್ದು ಅಂತನ್ನುವುದೇ ಪ್ರತೀತಿ. ಆದ್ದರಿಂದ ತಪ್ಪದೆ ಈ ವಿಶಿಷ್ಟವಾಗಿರ್ತಕ್ಕಂತಹ ಯಮನ ಮೆಟ್ಟಲನ್ನು ಗಮನದಲ್ಲಿಟ್ಟುಕೊಂಡು ಜಗನ್ನಾಥ ದೇವರನ್ನು ಈ ಸಿಂಹದ್ವಾರದಿಂದ ನೀವು ವಿಶೇಷವಾಗಿ ದರ್ಶನ ಮಾಡಿಕೊಳ್ಳಿ. ಬನ್ನಿ, ಹಾಗಿದ್ರೆ ಮುಂದಿನ ದ್ವಾರಕ್ಕೆ ಹೋಗೋಣ. ಆ ಮುಂದಿನ ದ್ವಾರಕ್ಕೆ ಹೋಗಿ ಆ ಜಗನ್ನಾಥ ದೇವರ ಅದ್ಭುತವಾದಂತಹ ಕಥೆಯನ್ನು ಕೇಳ್ತಾ ಹೋಗೋಣ.